ఏం చేపించు స్కూల్లో ఫేస్ బాయ్ చెప్పు మ్యామ్కి. ನೀಂಗ್ಲೇ ಪನ್ನಿಂದ మకానికి వేసుకో.
Hi hello friend, welcome back to my channel Kavya Rajesh. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ.
ఏదో వేసుకో మకానికి. రప్పదా
ಇದು ಬಂದು ಶುಕ್ರವಾರ ದಿನ ಧನುಗೆ ಏನು ಗಣೇಶ ಹಬ್ಬ ಬುಧವಾರ ಇದೆಯಲ್ಲ, ಅದಕ್ಕೆ ಶುಕ್ರವಾರನೇ ಪ್ರೋಗ್ರಾಮ್ ಇತ್ತು ಅವ್ರ ಸ್ಕೂಲಲ್ಲಿ. ಅದಕ್ಕೆ ಒಂದು ಸ್ಕೂಲಲ್ಲೇ ಅವನಿಗೆ ಆಕ್ಟಿವಿಟಿ ಥರ ಹೇಳ್ಕೊಟ್ಬಿಟ್ಟು ಗಣೇಶ ಮುಖವಾಡ ಮಕ್ಕಕ್ಕೆ ಹಾಕಿದ್ರು ಸ್ಟಿಕ್ಕರ್ ಥರ ಕೊಟ್ಟಿದ್ರು.
మా
ಇನ್ನು ಮೂರು ದಿನ ರಜೆ ಇರುತ್ತೆ ಮಕ್ಕಳಿಗೆ, ಇವನ್ನ ನೋಡ್ಕೊಳ್ಳೋಷ್ಟ್ರೊಳಗೆ ಇನ್ನು ಸಾಕು ಸಾಕಾಗುತ್ತೆ.
నిన్న పడతాడు
ಇನ್ನು ಹಾಗೆ ಅವನಿಗೆ ಬರುವಾಗ ಜ್ಯೂಸ್ನ ಕುಡಿಸ್ಬಿಟ್ಟು ಇನ್ನು ಹೋಟೆಲ್ ಹತ್ರ ಬಂದ್ವಿ.
బువ్వ చేస్తాండవు ధను. అట్లనే చేసేది బువ్వ. జై ధను ధను ఈడ్చుడి ధను.
ಹೋಟೆಲ್ ಹತ್ರ ದನ ಕರ್ಕೊಂಬಂದರೆ ಇನ್ನು ಅಂಗಡಿಗೆ ಹೋಗೋದು ಬರೋದು, ಅದನ್ನು ತೆಗೆದುಕೊಡು ಇದನ್ನು ತೆಗೆದುಕೊಡು, ಒಂದು ಒಂದು ಜಾಗದಲ್ಲಿ ಇರೋದೇ ಇಲ್ಲ, ಇಲ್ಲ ಫೋನ್ ಕೊಡು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಈ ಥರ ಆಟ ಸಾಮಾನು ಹಾಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಸೈಲೆಂಟಾಗಿ ಆಟ ಆಡ್ಕೊಂಡಿರ್ತಾನೆ. ಇನ್ನು ಇದು ಬಂದು ಶನಿವಾರ ಆಗಿರುತ್ತೆ. ಇನ್ನು ಈ ಶ್ರಾವಣ ಶನಿವಾರ ಲಾಸ್ಟ್ ದಿನ ಪೂಜೆ ಮಾಡುವಂಥ ದಿನ ವೆಂಕಟೇಶ್ವರ ಸ್ವಾಮಿಗೆ. ಇನ್ನು ಮಕ್ಕಳಿಗೆ ರೆಡಿ ಮಾಡಬೇಕಾಗಿತ್ತು. ಧನುಗೆ ಕ್ರೀಮ್ ಕಂಡ್ರೆ ಆಗಲ್ಲ, ಅವ್ನ ಫೇಸ್ಗೆ ಕ್ರೀಮ್ ಹಚ್ಚಿದ್ರೆ ಸಾಕು ಅಳ್ತಾ ಇರ್ತಾನೆ. ಈಗಲೇ ಎಲ್ಲ ಅವ್ನು ಹುಟ್ಟದಾಗಿಂದನೂ ಇದೇ ಕೆಲಸನೇ. ಅವ್ನ ಫೇಸ್ಗೆ ಕ್ರೀಮ್ ಏನಾದ್ರು ಹಚ್ಚಿದ್ರೆ ಸಾಕು, ಅದು ನೋಡಿದ್ರೆ ಸಾಕು ಎಲ್ಲಿದ್ರು ಓಡೋಗ್ತಾನೆ, ನನಗೆ ಬೇಡ ಅಂತ ಹೇಳಿ. ಅದೊಂಥರ ಅಲರ್ಜಿ ಅವನಿಗೆ. ಕ್ರೀಮ್ ಎಲ್ಲ ಹಚ್ಚಾದ್ಮೇಲೆ ನೋಡಿ ಸೈಲೆಂಟಾಗಿ ಸ್ಟೈಲಾಗಿ ಕೂತ್ಕೊಂಡು ಹಾಕಿಸ್ಕೊಂತ ಇದ್ದಾನೆ. ಅದೇನೋ ಕ್ರೀಮ್ ಕಂಡ್ರೆ ಸಾಕು ಎದ್ದು ಬಿದ್ದು ಓಡೋಗ್ತಾನೆ. ಯಾಗೋ ಒಂದು ಸಮಾಧಾನ ಮಾಡಿ ಕಾರ್ ಕೈ ಕೊಟ್ಬಿಟ್ಟು ಹೊರಗಡೆ ಹೋಗೋಣ ಬೇಗ ರೆಡಿ ಆಗು ಅಂತ ಹೇಳೋದಕ್ಕೆ ರೆಡಿ ಆದ. ಇಲ್ಲದೆ ಇದ್ರೆ ಬೇಡವೇ ಬೇಡ ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡಿದ್ದ. ಇನ್ನು ಪೂಜೆನ ಮಾಡೋದು ಬೇಡ ಅಂತ ಅನ್ಕೊಂಡಿದ್ವಿ. ಸಡನ್ ಆಗಿ ರಾಜು ಅವ್ರು ಬಂದು ಇನ್ನು ಪೂಜೆ ಸಾಮಾನು ಅದೆಲ್ಲ ತೊಗೊಂಬಂದ್ರಲ್ಲ, ಇನ್ನು ಮಾಡದೇ ಇರೋದಕ್ಕಾಗಲ್ಲ ಅಂತ ಹೇಳಿ ಅವರೇ ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡ್ರು. ಇನ್ನು ನಾನು ಅಡುಗೆಗೆ ಅಂತ ನೈವೇದ್ಯಕ್ಕೆ ದೇವ್ರ ಪ್ರಸಾದ ಇಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ನೈವೇದ್ಯ ಏನು ಬೇಡ, ಬೇರೆ ಹಣ್ಣುಗಳು ಇಟ್ಬಿಟ್ಟೆ ಅದೇ ಪೂಜೆ ಮಾಡಿಟ್ರೆ ಸಾಕು ಅಂದ್ಕೊಂಡಿದ್ದೆ. ಯಾಕೋ ಸಮಾಧಾನ ಆಗಿಲ್ಲ. ಸರಿ ಮನೇಲಿ ಇನ್ನು ಮಕ್ಕಳು ಇರ್ತಾರೆ, ಅವ್ರಿಗೂ ಬೇಕಾಗುತ್ತಲ್ವ, ಇನ್ನು ಕೇಳ್ತಾ ಇರ್ತಾರೆ. ಬೆಳಗ್ಗೆ ನಾಷ್ಟ ಮಾಡಿರಲ್ಲ, ಸರಿ ಇದೇ ಸರಿ ಹೋಗುತ್ತೆ ಬಿಡು ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಅಡುಗೆಗಳನ್ನ ರೆಡಿ ಮಾಡಿ ಇಟ್ಕೊಂಡೆ. ಒಗ್ಗರಣೆಗೆ ಅಂತ ಸೇಮ್ ಮಾಮೂಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡೆ. ಆದರೆ ಕಡಲೆ ಬೀಜ ಅರಿಶಿನ ಪುಡಿ ಮಾತ್ರ ಲಾಸ್ಟಲ್ಲಿ ಹಾಕ್ಕೊಂಡೆ, ಯಾಕೆಂದರೆ ಚಿತ್ರಾನ್ನಕ್ಕೆ ಬೇರೆ ಥರ ಮಾಡಬೇಕಾಗುತ್ತಲ್ವ, ಅದಕ್ಕೋಸ್ಕರ. ವೈಟ್ ರೈಸ್ ಒಂದು ರೆಡಿ ಆಗಿಬಿಟ್ರೆ ಸಾಕು, ಎಲ್ಲನೂ ರೆಡಿ ಆಗಿಬಿಡುತ್ತೆ. ಮೊಸರನ್ನ, ಚಿತ್ರಾನ್ನ, ಪುಳಿಯೋಗರೆ, ಹೆಸರುಬೇಳೆ ಪಲ್ಯ, ಪಾಯಸ, ಒಂಚೂರು ಅನ್ನ, ಅನ್ನ ಸಾರು ಅದನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಎಷ್ಟಾಗುತ್ತೋ ಅಷ್ಟೇ ಎಲ್ಲ ರೆಸಿಪಿ ಮಾಡಿ. ಅಡುಗೆ ನಾನೇ ಪೂಜೆ ಮಾಡಬೇಕು ಅಂದರೆ ಅದೇನೋ ಸಮಾಧಾನ ಆಗಲ್ಲ. ಹಬ್ಬದ ಟೈಮಲ್ಲಿ ಒಂದು ನಾಲ್ಕೈದು ಥರ ಅಡುಗೆ ಮಾಡಿಟ್ರೆ ಒಂಚೂರು ಸಮಾಧಾನ ಆಗೋದು.
వస్తాను వస్తాను ఉండరా, నేను ఎంత కార్లో తోలుకొని పోలే చార్మిన్ మాత్రం.
ಇನ್ನು ರಾಜು ಅವರು ದೇವ್ರ ಪ್ರಸಾದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಬಾಗ್ಲಲ್ಲಿ ರಂಗೋಲಿ ಅದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾಯಿತು. ಮಕ್ಕಳು ಬೇರೆ ಪಕ್ಕದ ಮನೇಲಿ ಹೋಗಿ ಆಟ ಆಡ್ತಾಯಿದ್ರು. ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ. ಸರಿ ಅಷ್ಟೊತ್ತಿಗೆ ಇನ್ನು ಪೂಜೆಗೆ ಇನ್ನು ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಅವ್ರು ಕರೆದ್ರೆ ಪೂಜೆ ಮಾಡಿದ್ರೆ ಆಯಿತು ಅಂತ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ವಿ. ಅಷ್ಟರಲ್ಲಿ ಇನ್ನು ಮಕ್ಳು ಕರ್ಕೊಂಬಂದು ಬೆಳಗ್ಗೆನೆ ನಾಮ ಇಟ್ಟಿದ್ದೆ, ಎಲ್ಲನೂ ಒರೆಸ್ಕೊಂಬಿಟ್ಟಿದ್ದಾರೆ. ಮತ್ತೆ ಕರೆದು ಮತ್ತೆ ಇಟ್ಟಿದ್ದಾಯಿತು. ಎಲ್ಲ ತಕ್ಷಣಕ್ಕೆ ಇಟ್ಬಿಟ್ರೆ ಅವರು ಒರೆಸ್ಕೊಂಬಂದ್ಬಿಡ್ತಾರೆ. ಇನ್ನು ಅದು ಒಣಬೇಕಂದ್ರೆ ಸ್ವಲ್ಪ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಕಾಯ್ಕೊಂಡಿರ್ಬೇಕಾಗತ್ತೆ.
ಅಲ್ಲಿ ಫೋನ್ ಇಡ್ತೀನೋ ಇಲ್ವೋ ಗೊತ್ತಿಲ್ಲ, ಕಾಯ್ತಾ ಇರ್ತಾರೆ ಫೋನ್ ಯಾವಾಗೆಲ್ಲ ತೊಗೊಳೋಣ ಅಂತ. ಫೋನ್ ಕೊಡೋದಿಲ್ಲ ಅಂತ ಹೇಳಿ ಪಕ್ಕದ ಮನೆಗೆ ಓಡೋಗೋದು ಇವರು. ಅದಕ್ಕೆ ಇನ್ನು ಅವ್ರು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಏನೇನು ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಇಬ್ಬರೂ, ಸುಮ್ಮನೆ ಇರ್ತಿಲ್ಲ. ನೋಡಿ ಬಂದ ನಮ್ಮ ತರಲೆ ತಿಮ್ಮಣ್ಣ ಏನೇನು ಕೆಲಸ ಕೊಡ್ತಿದ್ದಾನೆ, ಏನೇನು ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಅಂತ, ಯಾಗಿದ್ದಾನೆ ಏನು ಅಂತ ನೋಡ್ಕೊತಾ ಇದ್ದಾನೆ ಅವನೇ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಆದರೆ ಮೇಯ್ನ್ ಬೇಕಾಗಿರೋದು ಚೊಂಬಿಗೆ ನಾಮ ಇಟ್ಟು ಕಾಸು, ಅಕ್ಕಿ ಕಾಸು ಅದೆಲ್ಲ ಹಾಕ್ತಾರಲ್ಲ, ಅದನ್ನು ರೆಡಿ ಮಾಡೇ ಇರಲಿಲ್ಲ. ಸರಿ ಅಂತ ಅದನ್ನೆಲ್ಲ ರೆಡಿ ಮಾಡಿಟ್ವಿ. ಅಷ್ಟರಲ್ಲಿ ಮತ್ತೆ ಹೋಗಿ ಪಕ್ಕದ ಮನೆಗೆ ಸೇರ್ಕೊಂಬಿಟ್ರು ಈ ಮಕ್ಕಳು. ಅವರು ಊಟ ತಿನ್ನಿಸ್ತಾ ಇದ್ರಂತೆ, ಬರಲೇ ಇರಲಿಲ್ಲ. ಮತ್ತೆ ಸ್ವಲ್ಪ ತಲೆ ಕಾಯ್ಕೊಂಡಿದ್ದಾಯಿತು. ಮತ್ತು ಅವ್ರಿಗೆ ಬಂದಮೇಲೆ ಚೊಂಬಿಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಧನುಗೆ ಅವ್ನು ಬರೋದೇ ಇಲ್ಲ ಅಂತ ಹೇಳ್ತಿದ್ದ. ಅವನು ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಸರಿ ಅಂತ ಏನೋ ಒಂದು ಸಮಾಧಾನ ಮಾಡಿ ಇಟ್ಕೊಳ್ಳೋ, ಸ್ವಲ್ಪ ಹೊತ್ತೊಂದು ಪೂಜೆ ಮಾಡೋ ಗಂಟ ಹಂಗೆ ಇಟ್ಕೊಂಡು ಆಮೇಲೆ ಬೇಕಿದ್ರೆ ನೀನು ಹೋಗು ಅಂತ ಹೇಳಿ ಅವರು ಆಟ ಆಡೋಕ್ಕೆ ಅಂತ A B C D carrom board ಅದೆಲ್ಲ ಹೊಸ್ದಾಗಿ ತೊಗೊಂಬಂದಿದ್ದಾರೆ.
ಗೋವಿಂದ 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 ಅನು ಅಟ್ಟು ಮೂಸ್ಕೊಂಡವ್ರ ಅಶುಡಾಳ ಗೋವಿಂದ ಗೋವಿಂದ ಛತ್ರಿ ಗೋವಿಂದ.
ಅದಕ್ಕೆ ಹೋಗಿ ಅವ್ರ ಮನೆಗೆ ಸೇರಿಕೊಂಡು ಬರಲೇ ಇಲ್ಲ. ಆ ಜ್ಞಾನ ಎಲ್ಲ ಅಲ್ಲೇ ಐತೆ, ನಾವು ಕರೆದ್ರು ಬರಲೇ ಇಲ್ಲ. ಸರಿ ಅಂತ ಐದು ನಿಮಿಷ ಪೂಜೆ ಮಾಡೋ ಗಂಟ ಹೋಗಿರೋದು, ಆಮೇಲೆ ಹೋಗು ಅಂತ ಹೇಳಿ ಕರ್ಕೊಂಡು ಬಂದ್ವಿ.
ಅನು
ಜೋರ್ ಗೋವಿಂದ ವೆಂಕಟರಮಣ ಸ್ವಾಮಿ ಗೋವಿಂದ
ಎಂತ ಸ್ವಾಮಿ ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ
ಅಲ್ಲ ಹಿಡ್ಕೊಂಡ ವಾಕಲ್ಲ ವಾಕಲ್ಲ
ಗೋವಿಂದ
the Govinda Govinda
Govinda ಎಂತ ಸ್ವಾಮಿ ಗೋವಿಂದ
ಗುಡ್ ಅಟ್ಲ.
ಮನೆಗೆ ಗಂಜಲ ಅದೆಲ್ಲ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ.
ಎಂತ ಸ್ವಾಮಿ ಗೋವಿಂದ.
ಇನ್ನು ಪ್ರಸಾದಕ್ಕೂ ಅದಕ್ಕೂ ಸ್ವಲ್ಪ ಅಂಟು ಮುಂಟು ಸೋಕಿರುತ್ತಲ್ಲ, ಸರಿ ಅಷ್ಟು ನೀರು ತುಳಸಿ ನೀರು ಸ್ವಲ್ಪ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ವಿ.
ತುಳಸಿ ನೀರು ಅಟ್ಲ. ಇನ್ನು ರಾಜು ಅವರು ಬುಧವಾರ ತಿರುಪ್ತಿಗೆ ಹೋಗಿ ಬಂದಿದ್ರು. ತಿರುಪ್ತಿಗೆ ಹೋಗಿ ಬಂದು ಪ್ರಸಾದ ಲಡ್ಡು ಇತ್ತಲ್ವ, ಸರಿ ಒಂದೇ ಸಲ ಅದಕ್ಕೆ ಆಗುತ್ತೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಪೂಜೆಗೆಲ್ಲ ಇಟ್ಟು ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ ಈಗ.
ಸೈಪೋ ಸೈಪೋ ಪ್ರಸಾದಂಗೆ ಸೆಯ್ಯಿ ಆತಟ್ಟಿಟ್ಟು ಸುತ್ತು ಸೆಯ್ಯಿ.
ಇನ್ನು ಪೂಜೆ ಎಲ್ಲ ಆದಮೇಲೆ ಪಕ್ಕದ ಮನೆಯವರು ಸ್ವಲ್ಪ ಕೊಟ್ಟು ಕಳ್ಸೋಣ ಅಂತ ಚಾರ್ವಿಕೆಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ.
ಹೇಯ್ ಪೋ.
ಇನ್ನು ಸಂಜೆ ಮೇಲೆ ಅವ್ರ ಮನೆಗೆ ಹೋಗಿ ಪಕ್ಕದ ಮನೆ ಸೇರಿಕೊಂಡು ಬರಲೇ ಇಲ್ಲ.
ಏನು?
ಇನ್ನು ಸಂಜೆ ಐದು ಗಂಟೆ ಮೇಲೆ ಚೆನ್ನಾಗಿ ಆಟಾಡಿ ಸುಸ್ತಾಗಿ ಬಂದು ಮಲಗಿದ್ದಾರೆ. ಸೊ ಮಲಗಾದ್ಮೇಲೆ ನಾನು ಇನ್ನು ಸಾಯಂಕಾಲ ಪೂಜೆ ಮಾಡ್ಕೊಬೇಕಾಗಿತ್ತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ನೈವೇದ್ಯ ತಟ್ಟೆಯಲ್ಲೆಲ್ಲ ಇಟ್ಟಿದ್ನಲ್ಲ, ಸರ್ ಅದನ್ನೆಲ್ಲ ಮಕ್ಕಳಿಗೆ ಇಟ್ಬಿಟ್ಟು ಆಮೇಲೆ ಮನೇಲಿರೋರಿಗೆಲ್ಲ ಕೊಡೋಣ ಅಂತ ಫಸ್ಟು ಮಕ್ಳಿಗೆ ಇಟ್ಬಿಟ್ಟು ಆಮೇಲೆ ಅವ್ರು ಎಷ್ಟು ತಿಂದ್ರೆ ಅದು ತಿನ್ನಲಿ, ಆಮೇಲೆ ನಾವು ತಿಂದರೆ ಆಯ್ತು ಅಂತ ಹೇಳಿ ಅವ್ರಿಗೆ ಇಟ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿರೋರು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ಬಿಡುತ್ತೆ ಎಲ್ಲರೂ ಬಂದು ತಿನ್ನೋ ಅಷ್ಟರಲ್ಲಿ. ಸೊ ಫಸ್ಟ್ ಮಕ್ಳಿಗೆ ಇಟ್ಬಿಟ್ರೆ ಆಯ್ತಲ್ವ ಅಂತ ಹೇಳಿ ಅವ್ರಿಗೆ ಬಡಿಸ್ತಾ ಇದ್ದೀನಿ. ಇನ್ನಿರೊಬ್ರು ಯಾವ ಥರ ಕಾಣಿಸ್ತಾ ಇದಾರೆ ನಾಮ ಇಟ್ಕೊಂಡು ಹೇಗೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಥರ ಹಬ್ಬದ ಊಟ ತಿನ್ನೋದ್ರಲ್ಲೇ ಒಂಥರ ಖುಷಿ ಇರುತ್ತೆ, ಸಮಾಧಾನ. ಪ್ರತಿಯೊಂದು ಹಬ್ಬದಲ್ಲೂ ಈ ಥರ ಮಾಡಿ ಇಡಬೇಕು ಅಂತ ಆಸೆ ಇರುತ್ತೆ ಮಕ್ಕಳಿಗೆ, ಆದರೆ ಆಗೋದೇ ಇಲ್ಲ. ಫಸ್ಟ್ ಟೈಮ್ ಈ ಥರ ಇಡ್ತಿರೋದು. ಹಬ್ಬ ಮಾಡಿದಾಗೆಲ್ಲ ಈ ಥರ ಇಡಬೇಕು ಅಂತ ತುಂಬ ದಿನಗಳಿಂದ ಅನ್ಕೊಂಡಿದ್ದೆ, ಅದು ಇವತ್ತು ನೆರವೇರುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಕಾವ್ಯ ರಾಜೇಶ್ ಅಂತ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.
ತಿನ್ನಣ್ರಿ.
Thank you for watching. Bye.